ನಾನ್ ನಿಮ್ ಶಿರಾ ಗೆಳತಿ. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನು ಹಾಗಲಕಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ತಾ ಇದ್ದೀನಿ. ಮಕ್ಕಳಿಗಾಲೆ ಬೆಳಿಗ್ಗೆನೆ ನಾನು ಪುಳಿಯೋಗರೆ ಮಾಡಿದ್ದೆ. ಆದ್ರೂನು ಹಾಗಲಕಾಯಿ ಇತ್ತಲ್ಲ, ಮಾಡ್ಲಿಲ್ಲ ಅಂದ್ರೆ ಬಾಡೋಗುತ್ತೆ ಅಂತೇಳಿ ಹಾಗಲಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ತುಂಬಾನೇ ಒಳ್ಳೇದಲ್ವಾ, BP ಶುಗರ್ಗೆ ತುಂಬಾನೇ ಒಳ್ಳೇದು. ನಾವು ವಾರಕ್ಕೊಂದ್ಸಲ ಅಂತೂ ಮಾಡ್ತಾನೆ ಇರ್ತೀವಿ. ಟೊಮೊಟೊ, ಈರುಳ್ಳಿ ಎಲ್ಲಾನು ಕೂಡ ಹಚ್ಕೊಂಡಿದ್ದೀನಿ. ಹಾಗೇನೆ ಹಾಗಲಕಾಯಿನೂ ಕೂಡ ಅಷ್ಟೇನೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಎಣ್ಣೆಲಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನಾವು ಹುರ್ಕೊಂಡ್ರೆ ಅದು ವಿಷ ಇರೋದಿಲ್ಲ ಅಷ್ಟೊಂದು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡಿ. ಬಾಣ್ಲಿ ಬಿಸಿ ಆಗಿದ್ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು. ಹಾಗಲಕಾಯಿ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೆ ಬಹಳ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೊಂಡು ಮಾಡ್ಬೋದು. ಎಣ್ಣೆ ಬಿಸಿ ಆಗ್ಲಿ. ಎಣ್ಣೆ ಬಿಸಿ ಆಗಿದ್ಮೇಲೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರಿಬೇವು. ಇದು ಸ್ವಲ್ಪ ಫ್ರೈ ಆಗ್ಲಿ. ಫ್ರೈ ಆಗೋವರೆಗೂ ಕೂಡ ಫ್ರೈ ಮಾಡೋಣ. ಹೆಲ್ತಿಗೆ ತುಂಬಾನೇ ಒಳ್ಳೇದು ಹಾಗಲಕಾಯಿ ಪಲ್ಯ. ಈರುಳ್ಳಿ ಕೆಂಪು ಫ್ರೈ ಆಗಿದೆ. ಈಗ ಟೊಮೊಟೊ ಹಾಕೋಣ. ನಾನ್ ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ, ರೇಟ್ ಕಡಿಮೆ ಇದೆಯಲ್ಲ.
ಚೆನ್ನಾಗಿ ಫ್ರೈ ಮಾಡೋಣ. ಇದೆಲ್ಲ ಚೆನ್ನಾಗಿ ಬೇಯಬೇಕು ಎಣ್ಣೆಲೆ. ಸ್ವಲ್ಪ ಅರಿಶಿಣ ಹಾಕೋಣ. ಅರಿಶಿಣ ಹಾಕಿದ್ರೆ ಬೇಗ ಕೂಡ ಟೊಮೊಟೊ ಫ್ರೈ ಆಗುತ್ತೆ. ಮತ್ತೆ ಸ್ವಲ್ಪ ಉಪ್ಪು. ಫ್ರೈ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಸಾಲೆಗಳು ಹಾಕೋಣ. ಖಾರದ ಪುಡಿ ಒಂದೆರಡು ಚಮಚ ಹಾಕೋಣ. ನಮ್ದು ಸ್ವಲ್ಪ ಜಾಸ್ತಿ ಖಾರನೇ ಇದೆ ನಮ್ದು. ಹಾಗೆ ಧನಿಯದ ಪುಡಿ ಒಂದ್ 3 ಚಮಚ ಹಾಕ್ತೀನಿ ನಾನು. ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಹಾಕೊಳ್ರಿ. ಇದು ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗ್ಲಿ. ಸ್ವಲ್ಪ ಗರಂ ಮಸಾಲ ಹಾಕೋಣ. ಸ್ವಲ್ಪ ಒಂದ್ ಅರ್ಧ ಸ್ಪೂನು. ಹಾಗೆ ಕಾಯಿ ತುರಿ ಸ್ವಲ್ಪ ಎಳೆದೇ ಐತೆ ಕಾಯಿ ತುರಿ. ನಮ್ ತೋಟದಲ್ಲಿ ಇನ್ನೂ ಬಲ್ತಿಲ್ಲ ಅವು. ಏನ್ ಮಾಡೋದು, ಅದೇ ಯೂಸ್ ಮಾಡ್ಬೇಕು. ದುಡ್ಡಿಗೆ ತಗೊಂಡೋಗೋದ್ರೆ ತುಂಬಾನೇ ರೇಟು. 30 ರೂಪಾಯಿ ಏನೋ ಒಂದ್ ಕಾಯಿ ಮಾರ್ಕೆಟ್ ಅಲ್ಲೆಲ್ಲ. ಇದು ಚೆನ್ನಾಗಿ ಫ್ರೈ ಆಗ್ಲಿ. ಆಮೇಲೆ ಹಾಗಲಕಾಯಿ ಹಾಕೋಣ. ನನ್ ಮಗ ಹಾಗಲಕಾಯಿ ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ಗೊಜ್ಜು ಅವನಿಗೆ ಗೊಜ್ಜು ತಕೊಂತೀನಿ, ಚಪಾತಿ ಬೆಲ್ಲ ಆಗುತ್ತೆ. ಈಗ ಹಾಗಲಕಾಯಿ ಹಾಕೋಣ, ಫ್ರೈ ಮಾಡಿರೋಂಥದ್ದು.
ಹಾಗಲಕಾಯಿ ಹಾಕಿದ್ಮೇಲೆ ಕೂಡ ಅಷ್ಟೇನೆ, ನೀರೆಲ್ಲ ಏನ್ ಹಾಕ್ಬಾರ್ದು, ಅದ್ರಲ್ಲೇ ಫ್ರೈ ಮಾಡ್ಬೇಕು. ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆಲ್ಲೇ ಚೆನ್ನಾಗಿ ಬೈಕೊಳುತ್ತೆ ಅದು. ಕಡಿಮೆ ಇಡ್ಬೇಕು, ಕಡಿಮೆ ಸಿಮ್ಮಲ್ಲಿ ಇಟ್ಟು ಫ್ರೈ ಮಾಡ್ಬೇಕು. ಸ್ವಲ್ಪ ಸಕ್ಕರೆ ಹಾಕೋಣ. ಬೆಲ್ಲ ಇಲ್ಲ, ಬೆಲ್ಲ ಖಾಲಿ ಆಗಿದೆ, ಹಾಗಾಗಿ ಸಕ್ಕರೆ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿದ್ರೆ ತುಂಬಾ ಒಳ್ಳೇದು. ತುಂಬಾ ಚೆನ್ನಾಗಿರುತ್ತೆ. ನೀರ್ ಹಾಕ್ದಂಗೆ ಹಂಗೆ ಬೇಯಿಸ್ಬೇಕು ಗಟ್ಟಿಗೆ. ಚಪಾತಿ ಮೇಲಂತೂ ಸೂಪರ್ ಆಗಿರುತ್ತೆ. ಫ್ರೆಂಡ್ಸ್, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಈ ತರ. ಇದು ಫ್ರೈ ಆಗ್ಲಿ, ಅಲ್ಲಿ ಒಂದ ಚಪಾತಿ ಮಾಡೋಣ ಒಂದ್ ಕಡೆ, ಆಯ್ತಾ ಫ್ರೆಂಡ್ಸ್? ಚಪಾತಿ ಮಾಡೋಣ ಇವಾಗ. ಅಲ್ಲೇ ಮುಂಚೆನೆ ನಾನು ಹಿಟ್ಟು ಕಲ್ಸಿಟ್ಟಿದ್ದೆ, ಈಗ ಮಾಡೋದು ಅಷ್ಟೇನೆ. ಒಂದ್ ಕಡೆ ಫ್ರೈ ಕೂಡ, ಫ್ರೈ ಅಲ್ಲ, ಹಾಗಲಕಾಯಿ ಪಲ್ಯ. ಬರೀ ಯಾವಾಗ್ಲೂ ಚಿಕನ್ ಗುಂಗಲ್ಲೇ ಇರ್ತೀನಿ. ನನಗೆ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ. ತಿನ್ನೋದೇ ಎರಡು ಪೀಸು ಆದ್ರೂನು ಇಷ್ಟ ಪಡ್ತೀನಿ. ಫಸ್ಟ್ ನಾನು ಈ ತರ ಎಲ್ಲ ಉಂಡೆ ಕಟ್ಕೊಂತೀನಿ, ಆಮೇಲೆ ಚಪಾತಿ ಮಾಡ್ತೀನಿ, ಬೇಗ ಬೇಗ ಆಗುತ್ತೆ. ನೀವು ಹಾಗಲಕಾಯಿ ಪಲ್ಯ ವಾರಕ್ಕೊಂದ್ಸಲ ಮಾಡ್ತಿರೋ, ಎರಡ್ ಸಲ ಮಾಡ್ತಿರೋ ಕಮೆಂಟ್ ಮಾಡಿ ಫ್ರೆಂಡ್ಸ್ ನನಗೆ. ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಬಟನ್ ಒತ್ತಿ, ಆಯ್ತಾ? ನಮಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನಾವು ಕೂಡ ಯೂಟ್ಯೂಬರ್ ಆಗೋಣ. ಒಂದ್ ಚಪಾತಿ ರೆಡಿ ಆಯ್ತು. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ, ಜಾಸ್ತಿ ಏನ್ ಹಾಕೋಲ್ಲ, ಸ್ವಲ್ಪ ಹಾಕ್ತೀನಿ.
ಮಗಳು ತಿಂತಾಳೆ ಹಾಗಲಕಾಯಿ ಪಲ್ಯ, ಮಗ ತಿನ್ನೋದಿಲ್ಲ. ಕಹಿನೇ ಇರೋದಿಲ್ಲ ಹಂಗ್ ಮಾಡ್ತೀನಿ, ಆದ್ರೂ ತಿನ್ನೋಲ್ಲ ಅವನು. ಇದು ಅವಾಗವಾಗ ನಾವು ಇದು ಬಾಡಿಸ್ತಾನೆ ಇರ್ಬೇಕು, ಇಲ್ಲ ಅಂದ್ರೆ ತಳ ಹಿಡಿದ್ ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಮಧ್ಯಾಹ್ನ ಅವನ್ ಕಾಲೇಜಿಂದ ಬಂದಾಗ ಅವನಿಗೆ ಚಪಾತಿ ಮಾಡ್ಕೊಡ್ತೀನಿ. ನಮಗೂ ನಮ್ಮ ಮನೆಯವ್ರಿಗೂ ಎಷ್ಟು ಬೇಕೋ ಅಷ್ಟು ಮಾಡ್ಕೊಡ್ತೀನಿ ಇವಾಗ. ಅಯ್ಯೋ ತುಂಬಾನೇ ಬಿಸಿಲು ಫ್ರೆಂಡ್ಸ್, ಅಡ್ಗೆ ಮನೇಲಿ ಇರೋಕೆ ಆಗೋದಿಲ್ಲ, ಅಷ್ಟು ಹೀಟ್ ಆಗ್ತಿರುತ್ತೆ. ಸ್ವಲ್ಪ ಕಡಿಮೆನೆ ಇರ್ಬೇಕು ಅದು, ನಾವು ನೀರ್ ಹಾಕೋದಿಲ್ವಲ್ಲ, ತಳ ಹಿಡಿದ್ ಬಿಡುತ್ತಿಲ್ಲ ಅಂದ್ರೆ. ಎಣ್ಣೆಲೇ ಫ್ರೈ ಮಾಡ್ತಾ ಇದ್ದೀವಿ. ನಾನ್ ಸ್ವಲ್ಪ ಚಪಾತಿ ಫಾಸ್ಟ್ ಆಗಿ ಮಾಡ್ತೀನಿ, ನನ್ ಫಾಸ್ಟಿಗೆ ಗ್ಯಾಸ್ ಇಲ್ಲ ಅಷ್ಟೇ. ಕಮೆಂಟ್ ಮಾಡಿ ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ಹೇಗಿದೆ ಅಂತೇಳಿ ನೋಡ್ಬಿಟ್ಟು ಕಮೆಂಟ್ ಮಾಡಿ. ನೀವು ಕೂಡ ನಂತರ ಹಾಗಲಕಾಯಿ ಪಲ್ಯ ಮಾಡಿ ಆಯ್ತಾ? ಯಾರ್ಯಾರು ಮಾಡಿದೀರ ಅಂತ ಕಮೆಂಟ್ ಮಾಡಿ. ನಂತರ ಲೇಡಿಗಳು ತುಂಬಾ ಜನ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಫ್ರೀ ಸಿಗೋದಿಲ್ಲ. ನಮ್ಮನೆಯವರು ಒಂದ್ 6 ಚಪಾತಿ ತಿಂತಾರೆ, ನಾನೊಂದ್ 3 4 ತಿಂತೀನಿ ಅಷ್ಟೇ. ಅನ್ನ ತಿನ್ನೋದಿಲ್ವಲ್ಲ, ಬರೀ ಚಪಾತಿನೇ.
ನಾವ್ ರೈತರು ಏನ್ ಮಾಡ್ಬೇಕು ನೋಡ್ರಿ, ಇಷ್ಟೊಂದ್ ಬಿಸಿಲಿದೆ, ನಾವೇ ಬಿಸ್ಲಿಗೆ ತೊಡ್ಕೊಳಲ್ಲ, ಇನ್ನು ನಮ್ ಗಿಡಗಳೆಲ್ಲ ಹೆಂಗಿರ್ತಾವ, ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ಅಲ್ವಾ? ಪಾಪ ನಮಿಗಂದ್ರೆ ಬಾಯಾದ್ರೂ ಇರುತ್ತೆ, ಹೇಳ್ತೀವಿ ನೀರ್ ಕುಡಿಬೇಕು, ಊಟ ಮಾಡ್ಬೇಕು ಅಂತ. ಅದೇ ಗಿಡಗಳು ನಾವೇ ಅರ್ಥ ಮಾಡ್ಕೊಂಡು ಎಲ್ಲ ಅವ್ರಿಗೆ ಏನ್ ಬೇಕು ಎಲ್ಲ ಕೊಡ್ಬೇಕು, ಪರಿಸರ ಚೆನ್ನಾಗಿರ್ಬೇಕು. ರೈತ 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 ಅಲ್ವಾ? ರೈತ ಇಲ್ಲ ಅಂದ್ರೆ ನಮ್ ದೇಶನೇ ಇಲ್ಲ. ರೈತನೇ ನಮ್ ಬೆನ್ನೆಲುಬಿನ ಆಸ್ತಿ, ನಮ್ ದೇಶದ ಬೆನ್ನೆಲುಬಿನ ಆಸ್ತಿ ನಮ್ ರೈತರು. ನಾವು ರೈತರು ಕಣ್ರಿ. ನಮ್ಮಪ್ಪನೂ ರೈತರು, ನಾವು ರೈತರು. ನೋಡಿ ಎಷ್ಟು ಆಲೆ ತುಂಬಾ ಇದು ಗ್ಯಾಸು ಹೀಟು ಒಲೆ ಇಲ್ಲಿ ಹಬೆ ಹೊಡಿತಾ ಇದೆ, ಅಷ್ಟು ಬಿಸಿಲಿರೋದು. 9 ಗಂಟೆಗೆನೆ ಟೈಮ್, ಇವಾಗ 9 ಗಂಟೆ ಆಗಿದೆ, 9 ಗಂಟೆಗೇನೆ ಅಷ್ಟು ಬಿಸಿಲಿದೆ. ಕೈ ಸುಟ್ಟೋಯ್ತು ನೋಡ್ರಿ. 5 ನಿಮಿಷ ಇದ್ ಮಾಡಿಲ್ಲ, ಅಲೇನೆ ಇದಾಗ್ಬಿಟ್ಟಿದೆ. 5 5 ಸೆಕೆಂಡ್ 10 10 ಸೆಕೆಂಡ್ಗೆಲ್ಲ ಇದು ನಾವು ಮಾಡ್ತಾನೆ ಇರ್ಬೇಕು ಈ ತರ, ಇಲ್ಲ ಅಂದ್ರೆ ಅದು ತಳ ಹಿಡಿದ್ ಬಿಡುತ್ತಷ್ಟೆ. ಕಾಣ್ತಿದ್ಯಾ ಎಷ್ಟು ರೆಡ್ ಅಂಡ್ ರೆಡ್ ಹಾಗಲಕಾಯಿ ಪಲ್ಯ. ಇನ್ನು ತುಂಬಾನೇ ಕೆಲ್ಸ ಇದೆ, ಏನು ಮಾಡಿಲ್ಲ. ಪಾತ್ರೆ ಒಂದ್ ತೊಳೆದು ಅಡ್ಗೆ ಮನೆ ಕ್ಲೀನ್ ಮಾಡಿದೀನಿ ಅಷ್ಟೇ. ಇನ್ನು ಕಸ ಹೊಡಿಬೇಕು, ನೆಲ ತೊಳಿಬೇಕು. ಇವತ್ ಬೇರೆ ಗುರುವಾರ, ರಾಯರಿಗೆ ಪೂಜೆ ಮಾಡ್ಬೇಕು. ಇನ್ನು ತುಂಬಾನೇ ಕೆಲ್ಸ ಇದೆ ಫ್ರೆಂಡ್ಸ್. ಚಪಾತಿ ಮಾಡಿ ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಬರ್ತಾರೆ, ತೋಟಕ್ಕೆ ಹೋಗಿದ್ದಾರೆ.
ಅಲ್ಲಿ ಇಲ್ಲಿ ವಾಕ್ ಮಾಡೋ ಬದಲು ಈ ತರ ತೋಟ, ಹೊಲ, ಜಮೀನಿದ್ರೆ ಅಲ್ಲೋಗಿ ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ, ನಮ್ಮ ಹೆಲ್ತ್ನು ತುಂಬಾ ಚೆನ್ನಾಗಿರುತ್ತೆ. ಬೆಳ್ ಬೆಳಿಗ್ಗೆ 6 ಗಂಟೆಗೆನೆ ಹೋಗ್ಬಿಡ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಇಲ್ಲಿ ವಾಕ್ ಮಾಡೋದು, ಜಿಮ್ಮಿಗೆ ಹೋಗೋದು ಸುಮ್ನೆ ದುಡ್ಡು ವೇಸ್ಟ್ ಆಗುತ್ತೆ ಅಲ್ವಾ? ಅದೇ ಹೊಲ, ಜಮೀನು, ತೋಟ ಇದ್ರೆ ಅಲ್ಲೇ ಒಂಚೂರು ಒಂದ್ ಅರ್ಧ ಅರ್ಧ ಗಂಟೆ, ಒಂದೊಂದ್ ಗಂಟೆ ಕೆಲಸ ಮಾಡಿದ್ರೆ ಅದೇ ಎಕ್ಸಸೈಸ್ ಆಗುತ್ತೆ ಅಲ್ವಾ? ನಾವ್ ಮಾಡೋದು ಹಂಗೇನೆ. ನಮ್ ಮನೆಯವರು ಎಲ್ಲೂ ಎಕ್ಸಸೈಸ್ಗೆ ಹೋಗಲ್ಲ, ಎಲ್ಲೂ ವಾಕಿಗೆ ಹೋಗಲ್ಲ. ತೋಟದ ಹತ್ರ ಹೋದ್ರೇನೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಅಲ್ಲೇ ಓಡಾಡ್ತಾರೆ, ಅಲ್ಲೇ ಕೆಲಸ ಮಾಡ್ತಾರೆ. ಒಂದ್ 10 ಗಂಟೆ, 9 ಗಂಟೆ ವಾಪಸ್ ಬಂದ್ಬಿಡ್ತಾರೆ. ತುಂಬಾನೇ ಹೆಲ್ತಿ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ನೀವು ಕೂಡ ಹೊಲ ಜಮೀನ್ ಇದ್ರೆ ಈ ತರ ಹೋಗ್ಬಿಡ್ರಿ, ಟೌನಲ್ಲೆಲ್ಲ ವಾಕ್ ಮಾಡೋ ಬದಲು. ಆರೋಗ್ಯ ಇವಾಗಂತೂ ವೆರಿ ವೆರಿ ಇಂಪಾರ್ಟೆಂಟು. 35, 40 ದಾಟಿದ್ರೆ ಸಾಕು, ಶುಗರು, BP ಎಲ್ಲ ಬರ್ತಾ ಇದೆ. ನಮ್ಮ ಅಜ್ಜಿ ತಾತ ಬದುಕಿದ್ರಲ್ಲ 80 80, 90 90 ವರ್ಷ, ಹಂಗೇನ್ ಇವಾಗ ಯಾರು ಬದುಕೋದಿಲ್ಲ. 50, 60ಕ್ಕೆಲ್ಲ ಡಮಾರ್. ನಮ್ಮ ಮುತ್ತಜ್ಜಿ 102, 105 ವರ್ಷಕ್ಕೆ ಡೆತ್ ಆಗಿದ್ದು. ಅಷ್ಟು ಅವಾಗಿನ ಫುಡ್ ಚೆನ್ನಾಗಿತ್ತು. ತುಪ್ಪ, ಬೆಣ್ಣೆ, ರಾಗಿ ಮುದ್ದೆ, ಒಲೆಲ್ ಮಾಡೋ ಅಂತ ಅಡಿಗೆಗಳು ಎಲ್ಲ ಚೆನ್ನಾಗಿರುತ್ತೆ. ನಾವೆಲ್ಲ ಫಾಸ್ಟ್ ಫುಡ್ಡಿಗೆ ಹೋಗಿದ್ದೀವಿ, ಫಾಸ್ಟ್ ಫುಡ್ಡಿಗೆ ಮೊರೆ ಆಗಿದ್ದೀವಿ. ಎಲ್ಲ ನಮಗೆ ಕಣ್ಣಿಗೆ ಕಾಣಿದ್ದೇ ಬೇಕು, ಕಷ್ಟ ಪಡೋದೇ ಬೇಡ, ಆ ತರ ಬೇಕು ಈಗಿಂದೆಲ್ಲ. ಅವಾಗೆಲ್ಲ ಗುಂಡ್ ಕಲ್ಲಲ್ಲಿ ಖಾರ ರುಬ್ತಿದ್ವಿ. ನಾನ್ ರುಬ್ಬಿಲ್ಲ, ನಮ್ಮ ಅಜ್ಜಿಯವರು ರುಬ್ಬಿದ್ದಾರೆ ಅಲ್ವಾ? ಆಗಿನ ಫುಡ್ ಎಲ್ಲ ತಿಂದೇನೆ ಅವಾಗೆಲ್ಲ ಅವರು 100 ವರ್ಷ, 70 ವರ್ಷ, 80 ವರ್ಷ, 90 ವರ್ಷ ಎಲ್ಲ ಬದುಕಿರೋದು. ಈಗ 35, 40 ಆದ್ರೆ ಸಾಕು, ಎಲ್ಲಾ ಕಾಯಿಲೆಗಳನ್ನು ಒಕ್ಕರ್ಸ್ಕೊಂತವೆ. ಏನು ಕೇಳ್ರಿ, ಈ ತರ ಎಲ್ಲ ಫುಡ್, ಫಾಸ್ಟ್ ಫುಡ್ ತಿನ್ನೋದ್ರಿಂದ. ಏನ್ ಮಾಡಕ್ಕಾಗಲ್ಲ, ಈಗಿಂದು ಇದೇ ಇದು ಯುಗ.
ಒಲೆಲ್ ಮಾಡಿದ್ರೆ ಅಡಿಗೆ ತುಂಬಾ ಚೆನ್ನಾಗಿರುತ್ತೆ. ಏನ್ ಮಾಡೋದು, ಟೌನಲ್ಲೆಲ್ಲ ಒಲೆಲ್ ಮಾಡಕ್ ಆಗೋದಿಲ್ಲ ಅಷ್ಟೇ. ನಮ್ಮ ಓನರ್ ಬಂದ್ಬಿಡ್ತಾರೆ, ಏನೇ ಮಾಡ್ತಾ ಇದೀಯಾ ಲಕ್ಷ್ಮೀ ಅಂತೇಳಿ. ಹಾಗಲಕಾಯಿ ಪಲ್ಯ ರೆಡಿ ಆಗ್ತಾ ಇದೆ. ಇದ್ರಲ್ಲಿ ಇದು ಹಾಕ್ತಾರೆ, ಮೊಟ್ಟೆನೂ ಹಾಕಿ ಮಾಡ್ತಾರೆ. ನಾನ್ ಮೊಟ್ಟೆ ಹಾಕಿಲ್ಲ, ಬರೀ ಹಿಂಗೆ ಬೇಯಿಸ್ಕೊಂತಾ ಇದ್ದೀನಿ. ಫ್ರೆಂಡ್ಸ್, ಹಾಗಲಕಾಯಿ ಪಲ್ಯ ಚಪಾತಿ ರೆಡಿ ಆಗಿದೆ. ಹೇಗೆ ಅಂತ ಟೇಸ್ಟ್ ಮಾಡಿ ನೋಡೋಣ, ಹೇಗ್ ಬಂದಿದೆ ಅಂತೇಳಿ. ಚೆನ್ನಾಗೇ ಬಂದಿರುತ್ತೆ, ನಾನ್ ಮಾಡಿರ್ತೀನಲ್ಲ ಹಾಗಾಗಿ. ಆಹಾ, ನೋಡ್ತಾ ಇದ್ರೆ ಬಾಯಲ್ಲೇ ನೀರ್ ಬರುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳಿ. ಬಿಸಿ ಬಿಸಿ. ಸೂಪರ್ ಆಗಿದೆ, ಆರೋಗ್ಯಕ್ಕೂ ಒಳ್ಳೇದು. ಮುಂಚೆ ನಾವು ಚಿಕ್ಕ ಹುಡುಗರಿದ್ದಾಗ ತಿಂತಿರ್ಲಿಲ್ಲ, ಮಾಡ್ಕೊಂಡಿದ್ದು. ಕಹಿ ಇರುತ್ತಲ್ವಾ, ಸೂಪರ್. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಫಾಲೋ ಮಾಡ್ತಾ ಇರಿ. Thank you for watching.